ಇದು ಎರಡನೇ ಸತಿ ವಿಫಲ ಆಗಿದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ. ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಹಿಂಗೆ ಈ ಊರಲ್ಲಿ ಈ ಪ್ರಾಬ್ಲಮ್ ಆಗಿದೆ ಅಂತ. ಒಂದು ನಾ ಎರಡು ಮೂರು ಊರಲ್ಲಿ ಏನು ನಮಗೆ ಮಾಹಿತಿ ಕೊಟ್ಟರು ಅದು ಕೇಳಿದ್ದೀನಿ. ಅದನ್ನು ಸೂಕ್ತವಾಗಿ ಏನು ಒಂದು ಪರಿಹಾರ ಮಾಡಬೇಕು ಅಂತ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಬಟ್ ನೀವು ಹೇಳ್ದಂಗೆ ಇದು ಎರಡನೇ ಸತಿ ವಿಫಲ ಆಗಿದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ. ಇದು ಏನು ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಸರ್ವೆ ಮಾಡ್ತೀವಿ ಅಂತ ಹೇಳ್ತಾರೆ, ಅಂದರೆ ಸೆನ್ಸಸ್ ಮಾಡ್ತೀವಿ ಅಂತವ್ರು. ಆ ಸೆನ್ಸಸ್ ಮಾಡೋವಾಗ ಅದು ಒಂದು ಅಂಶ ತಗೋಬೇಕು ಅಂತ ಏನೋ ಒಂದು ಅಂತ ಇದ್ರು, ನೋಡೋಣ ಅದು ಏನಾಗುತ್ತೆ ಅಂತ. ಬಟ್ ಇದು ರಾಜ್ಯ ಸರ್ಕಾರ ಎರಡು ಸತಿನೂ ವಿಫಲವಾಗಿದೆ. ಎರಡು ಸತಿನೂ ನಮ್ಮ ಅಪೋಸಿಷನ್ ಪಾರ್ಟಿಗಳೇ ಅಂತಲ್ಲ, ರೂಲಿಂಗ್ ಪಾರ್ಟೀಸ್ ಅವರು ಅವರು ಎಲ್ಲೋ ಒಂದು ಕಡೆ ಧ್ವನಿ ಎತ್ತಿದ್ದಾರೆ, ಇದು ಕರೆಕ್ಟಾಗಿ ನಡೆದಿಲ್ಲ ಅಂತ. ಫಿಗರ್ಸ್ ಏನು ಕೊಡ್ತಾ ಇದ್ದಾರೆ, ಇವತ್ತು ಟೈಮ್ಸ್ ಆಫ್ ಇಂಡಿಯಾ ಪೇಪರಲ್ಲಿ ನೋಡಿದೆ, ಒಂದು ಕಡೆ ಕರ್ನಾಟಕದ population six point eight crores ಅಂತ ಒಂದು ಕಡೆ ಇದೆ, ಇನ್ನೊಂದರಲ್ಲಿ ಸೆವೆನ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ ಅಂತಿದೆ. ಅದರಲ್ಲೇ ಒಂದು ಕೋಟಿ ಡಿಫ್ರೆನ್ಸ್ ತೋರಿಸ್ತಾ ಇದೆ. ಸೊ ಹಿಂಗಿದ್ದಾಗ ಇದೆಲ್ಲ ಮತ್ತೆ ಒಂದು ಸತಿ ಇನ್ನು ನಾನು ತಿಂಗಳ ಮಟ್ಟಿಗೆ ಸೆನ್ಸಸ್ ಏನಾಗುತ್ತೋ ಅದರಲ್ಲೇ ಎಲ್ಲ ಕರೆಕ್ಟಾಗಿ ಫಿಗರ್ಸ್ ಬರುತ್ತೆ. ಇದು ಏನು ರಾಜ್ಯ ಸರ್ಕಾರ ನಿಟ್ಟಿನಲ್ಲಿ ಏನು ಒಂದು ಹೋಗ್ತಾ ಇದ್ದಾರೆ ಪರಿಶಿಷ್ಟ ಜಾತಿ ಪಂಗಡ, ಅದು ಪರಿಶಿಷ್ಟ ಜಾತಿಯನ್ನು ಅದನ್ನು ಕರೆಕ್ಟಾಗಿ ಆಗ್ತಾ ಇಲ್ಲ ಅಂತ ಒಂದು ಅನಿಸಿಕೆ ನನಗೂ ಇದೆ. ಸೊ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಏನೋ ಒಂದು ಮೀಟಿಂಗ್ ಕರೆದಾಗ ಇದೊಂದು ಚರ್ಚೆ ಬಂತು. ಕುಮಾರಸ್ವಾಮಿ ಅವರು ಅಫಿಷಿಯಲ್ ಟೂರು ದುಬೈಗೆ ಹೋಗಿದ್ದಾರೆ, ಇವತ್ತು ರಾತ್ರಿಗೆ ವಾಪಸ್ ಬರ್ತಾರೆ. ಅದಾದಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಎಮ್ ಎಲ್ ಎಗಳು ಎಲ್ಲ ಕೂತ್ಕೊಂಡು ಮಾತಾಡಿ ಏನು ಒಂದು ಡಿಸಿಷನ್ ತೊಗೋಬೇಕು, ಯಾರಿಗೆ ಸಪೋರ್ಟ್ ಮಾಡಬೇಕು, ಇಲ್ಲಾಂದರೆ ನಮಗೆ ಏನಾದರೂ ಅಧಿಕಾರ ಪ್ರೆಸಿಡೆಂಟ್ ನಮಗೆ ಕೊಡ್ತಾರ ಅಂತ ಒಂದು ನಿಟ್ಟಿನಲ್ಲಿ ಮಾತಾಡೋಣ ಅಂತ ಹೇಳಿದ್ದಾರೆ. ಅದು ನಾಳೆ ಮಧ್ಯಾಹ್ನ ಇಲ್ಲಾಂದರೆ ಸಾಯಂಕಾಲ ಮಾತಾಡಿ ಅದೊಂದು ಚರ್ಚೆ ಮಾಡ್ತೀವಿ. ಐದನೇ ತಾರೀಕು ನೋಡೋಣ ಏನೇನಾಗುತ್ತೆ ಅಂತ. ಇನ್ನು ಪರ್ಮಿಟೇಷನ್ ಕಾಂಬಿನೇಷನ್ಸ್ ನಡೀತಾ ಇದೆ ಎಲ್ಲರದು. ಯಾರ್ಯಾರು ನಮ್ಮನ್ನು ಟಚ್ ಮಾಡ್ತಾರೋ, ಯಾರ್ಯಾರು ಮೋಸ್ಟ್ಲಿ ಜಿಲ್ಲಾಧ್ಯಕ್ಷರಿಗೆ ಮತ್ತು ಏನಾದರೂ ಆದರೆ ನಾಳೆ ಇವತ್ತು ರಾತ್ರಿಗೆ ಏನು ಕುಮಾರಸ್ವಾಮಿ ಅವರು ಬರ್ತಾರೋ ಅವ್ರನ್ನೂ ಮಾತಾಡಿ ಒಂದು ನಿರ್ಧಾರ ತಗೊಳ್ಳೋಕ್ಕೆ ಎಲ್ಲ ಚರ್ಚೆ ಮಾಡೋಕ್ಕೆ ಎಲ್ಲರೂ ಅವ್ರಿಗೆ ಬಿಟ್ಟಿದ್ದಾರೆ, ಜಿಲ್ಲಾಧ್ಯಕ್ಷರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ.